ದೇವ್ರೆ, ಯಾಕಪ್ಪ ಈ ಬಡವನ ಮೇಲೆ ಇಷ್ಟೊಂದು ಕೋಪ? ನಾನೇನಪ್ಪ ನಿನಗೆ ಅನ್ಯಾಯ ಮಾಡಿದೆ? ಈ ಹೆಣ್ಣು ಮಗುವಿನ ನನ್ನ ಕೈಯಲ್ಲಿ ಕೊಟ್ಟು ನನ್ನ ಹೆಂಡತಿನ ಮ್ಯಾಲ ಕರ್ಕೊಂಡು ಬಿಟ್ಟಿಯಲ್ಲಪ್ಪ. ನಾನೇನಪ್ಪ ನಿನಗೆ ತಪ್ಪು ಮಾಡಿದೆ? ಈ ಪ್ರಪಂಚದಲ್ಲಿ ತೊಟ್ಟಲುಗಳೆಷ್ಟು ಅಷ್ಟೇ ಸ್ಮಶಾನಗಳು. ಹುಟ್ಟುವಾಗ ನಗ್ತೀವಿ, ಸಾಯುವಾಗ ದೇವ್ರೇ, ಬಾರದು ಬಪ್ಪದು ಬಪ್ಪದು ತಪ್ಪದು ಎಂಬಂತೆ ನಿನ್ನಾಟ ಬಲ್ಲವರು ಯಾರಪ್ಪ? ಈ ಹೆಣ್ಣು ಮಗುವಿನ ತೆಗೆದುಕೊಂಡು ನಾನು ಎಲ್ಲಿಗಂತ ಹೋಗ್ಲಿ? ಇದಕ್ಕೆಲ್ಲ ದಾರಿ ತೋರಿಸುವುದು ನೀನೇ ಭಗವಂತ, ನೀನೇ ಅಪ್ಪ.
ಯಾಕೋ ರುದ್ರ, ಒಬ್ಬನೇ ಬರ್ತಾ ಇದೆ, ಮಗು ಮಾತ್ರ ಇದೆ, ನಿನ್ನ ಹೆಂಡತಿಯಲ್ಲಿ?
ಅಪಾರ, ನನ್ನ ಹೆಂಡತಿ ಶಿವನ ಪಾದ.
ಅಲ್ಲ, ಒಳ್ಳೆ ಆಸ್ಪತ್ರೆಗಾದ್ರೂ ತೋರಿಸ್ಬಾರ್ದ?
ತೋರಿಸಿದ್ದಿಲ್ರಿ ಅಪ್ಪ, ಎಲ್ಲ ಕಡೆ ತೋರಿಸಿದಿಲ್ಲ. ಆದ್ರೆ ಆ ದೇವರಿಗೆ ಮನಸ್ಸಿಗೆ ಬರ್ಲಿಲ್ರಿ ಅಪ್ಪ. ಈ ಹೆಣ್ಣು ಮಗುವಿನ ನನ್ನ ಕೈಯಾಗ ಕೊಟ್ಟ ನನ್ನ ಹೆಂಡತಿ ಶಿವನ ಪಾದ ಸೇರಿದೆ.
ಛೇ, ಒಂದೇ ಬಂಡಿಗೆ ಎರಡು ಚಕ್ರದಂತೆ ನಿಮ್ಮ ಜೀವನ ಸಾಗ್ತಾ ಇತ್ತು ರುದ್ರ. ಆ ದೇವರು ನಿಮ್ಮ ಜೀವನದಲ್ಲಿ ಈ ರೀತಿ ಆಟ ಆಡಬಾರ್ದಾಗಿತ್ತು. ಹಾ ನೋಡು, ಮನೆಯಲ್ಲಿ ಹೇಗಿದ್ರು ನನ್ನ ಮಗ ಇದ್ದಾನೆ, ನನ್ನ ಮಗನ ಜೊತೆ ಆ ಮಗು ಬೆಳೆಯುತ್ತೆ, ಕೊಟ್ಬಿಡು ಆ ಮಗುನ ನನಗೆ.
ಬ್ಯಾಡ್ರಿ ಅಪ್ಪ, ಈಗಾಗಲೇ ಸಾಕಷ್ಟು ನಿಮ್ಮ ಋಣದಾಗದೇನ್ರಿ.
ಏ, ಇದ್ರೊಳಗೆ ಋಣದ ಮಾತು?
ಬ್ಯಾಡ್ರಿ ಅಪ್ಪ.
ಅಲ್ಲ, ಹೋಗ್ಲಿ, ನೀನಾದ್ರೂ ಮಗುವಿನ ಬಗ್ಗೆ ಏನು ವಿಚಾರ ಮಾಡಿದ್ಯಾ?
ವಿಚಾರ ಮಾಡೀನ್ರಿ ಅಪ್ಪ. ನಮ್ಮ ತಂಗಿ ಗಂಡ ಬೆಂಗಳೂರಾಗ ದುಡಿಲಕ್ಕದಾರ್ರಿ. ನಮ್ಮ ತಂಗಿಗೆ ಒಂದು 15 ದಿವಸದಿಂದ ಒಂದು ಗಂಡು ಮಗು ಆಗೈತೆ. ಅದಕ್ಕೆ ಆ ನಮ್ಮ ತಂಗಿ ಉಡಾಗ ಈ ಕೂಸಿನ ಓದ ಹಾಕಿದೀನಿ ಅಂದ್ರ ಒಂದಕ್ಕೊಂದು ಬೆಳೆ ದೊಡ್ಡ ಅಕ್ಕ ವಿಚಾರ ಮಾಡಿದ್ವಿ.
ಆಯ್ತು ಬಿಡು ರುದ್ರ, ಕರಳ ಸಂಬಂಧಗಳು ಒಂದಕ್ಕೊಂದು ಹತ್ತಿರದಲ್ಲಿದ್ರೆ ಚೆನ್ನಾಗಿರ್ತವೆ. ನಿನ್ನ ಆಸೆಗೆ ನಾನೇ ಕಲ್ಲು ಹಾಕ್ಲಿ? ಹಾ ನೋಡು, ಹೀಗೆ ಎಳೆ ಬಿಸಿಲಲ್ಲಿ ನಿಲ್ಬೇಡ, ಹೋಗ್ಬಿಟ್ಟು ಬಾ, ಒಂದ್ 4-5 ದಿವಸ ಇದ್ ಬಾ. ನೋಡು, ಆ ಮಗುವಿಗೆ ಒಳ್ಳೆ ಶಿಕ್ಷಣ ಕೊಡಿಸು, ದುಡ್ಡಿನ ಬಗ್ಗೆ ಏನು ವಿಚಾರ ಮಾಡಬೇಡ, ಅರ್ಥ ಆಯ್ತಾ?
ಆಯ್ತ್ರಿ ಅಪ್ಪ.
ಸರಿ.